ಬಾರ್ ಓಪನ್ ಆಗಿ ಅವಾಗ್ಲಿಂದನೂ ನಮಗೆ ಸಣ್ಣ ಸಣ್ಣ ಕಿರಿಕ್ ಕೊಡ್ತಾನೆ ಅವ್ರೆ ಇವರು. ಕೇಳೋರಿಲ್ಲ ಏನಿಲ್ಲ, ಇವಳಿಗೆ ಗಂಡ ಇಲ್ಲ, ಇವಳನ್ನ ಹೆಂಗಾರು ಮಾಡಿ ಎದುರಿಸ್ಬೋದು, ಭಾವನು ಕೇಳಲ್ಲ ಯಾರು ಕೇಳಲ್ಲ ಅಂದ್ಬಿಟ್ಟು ಅವರು ಅವಾಗ್ಲಿಂದ ಕಿರಿಕ್ ಕೊಡ್ತಲೇ ಅವ್ರೆ ನಮಗೆ. ನಾನು ಹಂಗೂ ಏನು ಮಾತಾಡಿಲ್ಲ. ಅದಕ್ಕೋಸ್ಕರ ಹಂಗಂತ ಅಂದಾಗ ಹಿಡ್ಕೊಂಡು ಎಳ್ದಾಡಿ ಒಡೆದು ತುಣಿದು ಚೈನೆಲ್ಲ ಕಿತ್ಕೊಂಡ್ರು. ನಾನು ಜೋರಾಗಿ ಕಿರ್ಚಾಡಿದೆ. ಅಕ್ಕಪಕ್ಕದಲ್ಲಿರೋರು ನಮ್ಮೂರವ್ರು ಒಂದಿಬ್ಬರು ಜಮೀನ ಪಕ್ಕದಲ್ಲೇ ಮನೆ ಕಟ್ಕೊಂಡಾರೆ, ಅವ್ರಿಗೆಲ್ಲ ಸೌಂಡ್ ಕೇಳಿ ಓಡ್ ಬಂದರು. ಬಟ್ಟೆ ಎಲ್ಲ ಹರಿದಾಕಿ, ನೈಟಿ ಎಲ್ಲ ಹರಿದಾಕಿ, ಎಳ್ದಾಡಿ ಕೆಳಗಡೆ ಎಲ್ಲ ಉಳ್ಸಾಡಿ ಹೊಡೆದು ಚೈನ್ ಕಿತ್ಕೊಂಡ್ರು.
ಬಡಪಾಯಿಗಳ ಮೇಲೆ ಬಾರ್ ಓನರ್ ದರ್ಪ, ವಿಧವೆ ಜಾಗದ ಮೇಲೂ ರಾಘವೇಂದ್ರನ ಕಣ್ಣು. ಹಣ ಕಂಡ್ರೆ ಹೆಣಾನು ಬಾಯಿ ಬಿಡುತ್ತೆ. ಹಾಗೆಯೇ ತುಂಡು ಭೂಮಿಗಾಗಿ ಜನರು ಏನು ಮಾಡೋದಕ್ಕೂ ಕೂಡ ಹೇಸಂಗಿಲ್ಲ ಎನ್ನುವಂತಹ ಮಾತನ್ನ ಕೇಳಿಯೇ ಇರ್ತೀವಿ. ಈ ಮಾತು Hassan ಜಿಲ್ಲೆಯ ಹೊಳೆ ನರಸೀಪುರ ತಾಲೂಕಿನ ಹಳೆ ಮೈಸೂರು ಹೋಬಳಿಯಲ್ಲಿರುವಂತಹ ಎನ್ಬಿಜಿ ಬಾರ್ ಮಾಲೀಕ ರಾಘವೇಂದ್ರನಿಗೆ ಅನ್ವಯಿಸಿತ್ತು. ಯಾಕಂದ್ರೆ ಇದನ್ನ ಬಾರ್ ಪಕ್ಕದಲ್ಲಿಯೇ ಇರುವಂತಹ ಭೂಮಿಗಾಗಿ ರಾಘವೇಂದ್ರ ಜಮೀನು ಮಾಲಕಿಯ ಮೇಲೆ ಹಲ್ಲೆಯನ್ನ ನಡೆಸಿ ಹಾಗೂ ಕಿರುಕುಳವನ್ನ ನೀಡಿದ್ದಾನೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಜಯಶೀಲ ಎಂಬುವವರು ವಿಧವೆಯಾಗಿದ್ದು ತನ್ನ ಜಮೀನಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಭೂಮಿ ಮೇಲೆ ಕಣ್ಣಿಟ್ಟಿರುವಂತಹ ಬಾರ್ ಮಾಲೀಕ ರಾಘವೇಂದ್ರ ಆಗಾಗ ಮಹಿಳೆ ಜೊತೆ ಕಿರಿಕ್ ಮಾಡ್ತಾನೆ ಇದ್ದ. ಇತ್ತೀಚೆಗೆ ಬಾರ್ನಲ್ಲಿ ಕೆಲಸ ಮಾಡ್ತಿರುವಂತಹ ಹುಡುಗರು ಮಹಿಳೆಯ ಮೇಲೆ ಹಲ್ಲೆಯನ್ನ ಕೂಡ ನಡೆಸಿದ್ರು. ಅಲ್ಲದೆ ಮಹಿಳೆಯನ್ನ ತಬ್ಕೊಂಡು ಬಟ್ಟೆಯನ್ನ ಹರಿದು ಕ್ರೌರ್ಯವನ್ನ ಮೆರೆದಿದ್ದಾರೆ. ಅಲ್ಲದೆ ಜಮೀನಿನಲ್ಲಿ ಕಟ್ಟಿಕೊಂಡಿದ್ದಂತಹ ಮನೆಯನ್ನ ಕೂಡ ಬಾರ್ನಲ್ಲಿ ಕೆಲಸ ಮಾಡ್ತಿದ್ದಂತಹ ಹುಡುಗರು ಮುರಿದು ಹಾಕಿದ್ದಾರೆ.
ಬಾರ್ ಮಾಲೀಕ ರಾಘವೇಂದ್ರ ಅವರು ಒಂದು ನಾಲ್ಕೈದು ಜನ ಹುಡುಗರು ಕರ್ಕೊಬಂದು ಮನೆಯೆಲ್ಲ ಸೀಟೆಲ್ಲ ಬಿಚ್ಚಿ ಇಟ್ಟಿಗೆ ಎಲ್ಲ ಕೆಚ್ಚಾಕಿ ಒಡೆದಾಕ್ತಾಯಿದ್ರು. ನಾನು ಹೋಗಿ ನೋಡಿ ಜೋರಾಗಿ ಗಾಬರಿ ಆಯಿತು. ಅಷ್ಟರೊಳಗೆ ಏನಕ್ಕೆ ಮನೆಯೆಲ್ಲ ಒಡೆದಾಕ್ತಾ ಇದ್ದೀರಾ ಯಾರು ಅಂದ್ಬಿಟ್ಟು ಜೋರಾಗಿ ಕೆಳಗಡೆಯಿಂದ ಕಿರ್ಚ್ಕೊಂಡು ಓಡೋದೆ, ಮನೆಯೆಲ್ಲ ಒಡೆದಾಕ್ತಾ ಇದ್ದೀರಲ್ಲ ಅಂತ. ಅದಕ್ಕೆ ಜೋ ಇನ್ನೂ ಕಿರ್ಚ್ಕೊಂಡು ಜೋರಾಗಿ ಓಡ್ಬತ್ತಾವಳೆ ಅವಳು, ಅಲ್ಲೇ ಒಡೆದೆಸ್ಬ ಅಂತ ಹೇಳಿದ್ನಲ್ಲ, ಇನ್ನೂ ಬಿಟ್ಟವರೆಲ್ಲ ಹಿಡ್ಕೊಂಡೋಗಿರಲ್ಲ, ಕೆಳಗಡೆ ಎಳ್ಕೊಂಡೋಗಿ ಹಂಗೆ ಕಿರ್ಚಾಡಕ್ಕೆ ಬಿಡಬೇಡಿ ಅವಳನ್ನ ಅಂತ ಹುಡುಗರುಗಳಿಗೆ ಹೇಳ್ತಾಯಿದ್ರು. ಓ ನಾನು ಇವರೇ ಅವ್ರನ್ನೂ ಕಳಿಸಿರೋದು ಅಂತ ಅಂದ್ಕೊಂಡು ಏನಕ್ಕೆ ಹೊಡೆದಾಕ್ತಾಯಿದ್ರಿ ಯಾರು ನೀವು ಅಂತ ಬಡ್ಡೆಗೆ ಕಿರ್ಚಾಡ್ಕೊಂಡು ಓಡೋದೆ. ಅಷ್ಟರೊಳಗೆ ಯಾರು ನೀನು, ಯಾರು ನೀನು, ಏನಕ್ಕೆ ಕೇಳ್ತಾ ಇದೀಯ, ನಮ್ಮದು ಮನೆ ಜಾಗ ನಮ್ಮದು, ನಿಂದಲ್ಲ ಜಾಗ, ನಂದು ಜಾಗ, ನನ್ನ ಮನೆ ನಾನು ಹೊಡ್ಕೋತೀನಿ, ನೀನು ಯಾರು ಕೇಳೋಕ್ಕೆ, ಹೊಡೆದಾಕಿರ್ಲ ಇವಳನ್ನ, ಜೋರಾಗಿ ಕಿರ್ಚಾಡಕ್ಕೆ ಬಿಡಬೇಡಿ, ಎಳ್ಕೊಂಡೋಗಿ ಕೆಳಗಡೆ ಎಳ್ಕೊಂಡೋಗಿ ಮೆಟ್ರೆಲ್ಲ ನುಲ್ಚಿ ಎಸಿರಿ ಕೆರೆಗೆ, ಏನಕ್ಕೆ ಬಿಟ್ಟಿದ್ದೀರಿ ಕೆಳಗಡೆ ಇನ್ನುವೆ ಅಂತ ಅಂದರು. ನನಗೆ ಭಯ ಜಾಸ್ತಿ ಸ್ಟಾರ್ಟ್ ಆಯಿತು. ಒಬ್ಬಳೇ ಇದ್ದೆ ನಾನು, ಯಾರೂ ಇರಲಿಲ್ಲ ನನ್ನ ಜೊತೆ, ನಾನು ಒಬ್ಬಳೇ ಇದ್ದೆ. ಅದಕ್ಕೆ ಹಿಡ್ಕೊಂಡು ಎಳ್ಕೊಂಡೋಗಿ ನನ್ನನ್ನು ಹೊಡಿತಾರೆ ಅಲ್ಲಿ ಹೊಡಿತಾರೆ ಅಂದ್ಬಿಟ್ಟು ನನ್ನ ಜೀವ ರಕ್ಷಣೆಗೆ ಮ ಪ್ರಾಣ ರಕ್ಷಣೆಗೆ ಅಂತ ಕೆಳಗಡೆ ಒಂದು ದೊಣ್ಣೆ ಬಿದ್ದಿತ್ತು, ಹಿಡ್ಕೊಂಡು ಎಳ್ಕೊಂಡು ಹೊಡಿಯೋಕ್ಕೆ ಅಂತ ಬಂದ್ರಲ್ಲ ಅಂದ್ಬಿಟ್ಟು ದೊಣ್ಣೆ ತಗೊಂಡು ಒಂದು ಏಟು ಹೊಡೆದೆ ಗಾಬರಿಯಿಂದ.
ಅದಕ್ಕೆ ದೊಣ್ಣೆ ಎಲ್ಲ ಕಿತ್ತಾಕ್ಬಿಟ್ಟು ತಲೆ ತಲೆಗೆಲ್ಲ ಒಡೆದು ಕೆಳಗಡೆ ಎಲ್ಲ ಬೀಳಿಸಿ ಕಾಲಲ್ಲೆಲ್ಲ ತುಳಿದು ಕತ್ತಲ್ಲಿರೋ ಚೈನ್ ಎಲ್ಲ ಕಿತ್ಕೊಂಡು, ಇವಳು ವಿಧವೆ, ಇವಳಿಗೆ ಗಂಡ ಇಲ್ಲ, ಕತ್ತಿನ ಚೈನ್ ಏನಕ್ಕೆ ಬೇಕಣೆ ನಿನಗೆ, ಕತ್ತಿನ ಚೈನ್ ಬೇರೆ ಬೇಕಾ, ಏನಕ್ಕೆ ಬೇಕು ನಿನಗೆ, ಎಷ್ಟು ಬೇಕು, ಜಮೀನು ಏನಕ್ಕೆ ಮಾಡ್ತೀಯಾ, ಬಾ ನಾನು ಕೊಡ್ತೀನಿ, ನಾನು ಏ ನಿನ್ಗೆ ಎಷ್ಟು ಆಯ್ತದೆ ಆ ಜಮೀನಲ್ಲಿ ಅಷ್ಟು ನಾನು ಕೊಡ್ತೀನಿ ಬಾ ಅಂತ ಅಂದ. ಅದಕ್ಕೆ ನಾನು ಆ ಕೆಲಸ ಮಾಡಕ್ಕೆ ನಿಂತಿಲ್ಲ.
ಜಯಶೀಲಾ ಅವರದ್ದು ಒಂದು ಎಕರೆ ಒಂಬತ್ತು ಗುಂಟೆ ಜಮೀನಿದೆ. ಈ ಜಮೀನು ತನ್ನ ಬಾರ್ ಪಕ್ಕದಲ್ಲೇ ಇರೋ ಕಾರಣ ಹೇಗಾದ್ರೂ ಮಾಡಿ ಲಪ್ಟಾಯಿಸೋಣ ಅನ್ನೋದು ರಾಘವೇಂದ್ರನ ಪ್ಲಾನ್. ಇದೇ ಕಾರಣಕ್ಕೆ ಭೂಮಿಯನ್ನ ತನಗೆ ಮಾರಾಟ ಮಾಡಿಕೊಡುವಂತೆ ರಾಘವೇಂದ್ರ ಹಲವು ಬಾರಿ ಮನವಿಯನ್ನ ಮಾಡಿದ್ದ. ಇದಕ್ಕೆ ಜಯಶೀಲಾ ಅವರು ಒಪ್ಪದೇ ಇದ್ದಾಗ ರಾಘವೇಂದ್ರ ತನ್ನ ಬಾರ್ನಲ್ಲಿ ಕೆಲಸ ಮಾಡುತ್ತಿದ್ದಂತಹ ಹುಡುಗರ ಮೂಲಕ ಹಲ್ಲೆ ಹಾಗೂ ಕಿರುಕುಳಗಳನ್ನ ನೀಡುವ ಕೆಲಸ ಮಾಡಿದ್ದಾನೆ.
ಅದು ಒಂದ್ ಎರಡು ವರ್ಷ ಆಯ್ತು ಬಾರ್ ಓಪನ್ ಆಗಿ. ಅವಾಗ್ಲಿಂದನೂ ನಮಗೆ ಸಣ್ಣ ಸಣ್ಣ ಕಿರಿಕ್ ಕೊಡ್ತಾನೆ ಅವ್ರೆ ಇವರು. ಕೇಳೋರಿಲ್ಲ ಏನಿಲ್ಲ, ಇವಳಿಗೆ ಗಂಡ ಇಲ್ಲ, ಇವಳನ್ನ ಹೆಂಗಾರು ಮಾಡಿ ಎದುರಿಸ್ಬೋದು, ಭಾವನು ಕೇಳಲ್ಲ ಯಾರು ಕೇಳಲ್ಲ ಅಂದ್ಬಿಟ್ಟು ಅವರು ಅವಾಗ್ಲಿಂದ ಕಿರಿಕ್ ಕೊಡ್ತಲೇ ಅವ್ರೆ ನಮಗೆ. ನಾನು ಹಂಗೂ ಏನು ಮಾತಾಡಿಲ್ಲ. ಅದಕ್ಕೋಸ್ಕರ ಹಂಗಂತ ಅಂದಾಗ ಹಿಡ್ಕೊಂಡು ಎಳ್ದಾಡಿ ಒಡೆದು ತುಣ್ದು ಚೈನೆಲ್ಲ ಕಿತ್ಕೊಂಡ್ರು. ನಾನು ಜೋರಾಗಿ ಕಿರ್ಚಾಡ್ದೆ.
ಬಾರ್ ಮಾಲೀಕ ರಾಘವೇಂದ್ರ ವಿರುದ್ಧ ಮಹಿಳೆ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಇದಕ್ಕೆ ಪ್ರತಿಯಾಗಿ ರಾಘವೇಂದ್ರ ಕೂಡ ಜೀವನ್ ಎಂಬುವವರಿಂದ ಮಹಿಳೆ ಸೇರಿದಂತೆ ನಾಲ್ವರ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ. ಈ ವಿಚಾರದಲ್ಲಿ ನ್ಯಾಯ ಕೊಡಿಸುವಂತೆ ಮಹಿಳೆ ಎರಡು ಬಾರಿ ಎಸ್ಪಿ ಕಚೇರಿಗೆ ಹೋಗಿದ್ದಾರೆ. ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ.
ಅವರು ನಾವೇ ಒಡೆದು, ನಾನೇ ಅವು ಒಡೆದ್ಬಿಟ್ಟು ಹುಡುಗರಿಗೆಲ್ಲ ಚೈನೆಲ್ಲ ಕಿತ್ಕೊಂಡು ಒಡೆದು ತುಣಿದು ಅಲ್ಲೇ ಮಾಡಿ ಕೊಲೆ ಬೆದರಿಕೆ ಹಾಕಿದ್ದೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಕಂಪ್ಲೇಂಟ್ ಮಾಡವ್ರೆ ಅವರು.
ಈಗ ನೀವು ಪೊಲೀಸ್ ಸ್ಟೇಷನ್ ಅಲ್ಲ, ಪೊಲೀಸ್ ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಪೊಲೀಸು ನೀವು ಹೊಡೆದಿದ್ದೀರಲ್ಲ ಅದಕ್ಕೆ ನಾವು ಈ ಥರ ಕಂಪ್ಲೇಂಟ್ ಮಾಡಿದ್ದೀವಿ, ನಮ್ಮೇಲೆ ಈ ಥರ ಜಾಸ್ತಿ ಸ್ಟ್ರಾಂಗಾಗಿ ಕಂಪ್ಲೇಂಟ್ ಮಾಡಿದಿರಲ್ಲ, ಒಂದು ಲೇಡೀಸ್ ಬಾರ್ ಮುಂದ್ಗಡೆ, ಅದು ಮೇನ್ ರೋಡ್ ಸರ್, ಬಾರ್ ಮುಂದ್ಗಡೆ ಹಿಡ್ಕೊಂಡು ನಾಲ್ಕೈದು ಜನ ಹುಡುಗರು ಕುಟೆ ಹೊಡ್ಸಿ ಕೆಳಗಡೆ ಎಲ್ಲ ಉಳ್ಸಾಡಿ ಹೊಡ್ಸಿದ್ರಲ್ಲ ಅಂತ ಕೇಳಕ್ ಹೋದಕ್ಕೆ ನೀವು ಒಂದ್ ಏಟು ಹೊಡೆದಿದ್ರಲ್ಲ, ನಾನು ನಮ್ಮನ್ನ ಪ್ರಾಣ ಭಯಕ್ಕೋಸ್ಕರ ಪ್ರಾಣ ಉಳಿಸ್ಕೊಳಕ್ಕೆ ಮಾನ ಉಳಿಸ್ಕೊಳಕ್ಕೆ ಅಂದ್ಬಿಟ್ಟು ಎಲ್ಲ ಹಿಡ್ಕೊಳಕ್ ಬಂದಾಗ ಒಂದ್ ಏಟು ಹೊಡೆದೆ, ಅದಕ್ಕೆ ನೀನು ಹೊಡೆದಿದ್ದೀರಲ್ಲ ಅದಕ್ಕೆ ನಾವು ಕಂಪ್ಲೇಂಟ್ ಈ ಥರ ಮಾಡಿದೀವಿ ಅಂತ ಅವ್ರು ಹೇಳ್ತಾರೆ ಸರ್.
ಈ ಕೇಸ್ ಕೋರ್ಟಿಗೆ ಏನಾದ್ರು ಹೋಗಿದೆ ಮೇಡಮ್? ಇಲ್ಲಿ ಕೋರ್ಟಿಗೆ ಹೋಗಿಲ್ವಾ?
ಕೋರ್ಟ್ಗೆ ಹೋಗಿಲ್ಲ ಇನ್ನೂ ಸರ್. ಎಫ್ ಐ ಆರ್ ಆಗೈತೆ. ನಮಗೆ ಪೊಲೀಸ್ ಮಾಜೂರ್ ಮಾಡಕ್ ಬಂದಾಗ ನಿಮ್ಮದು ಎಫ್ ಐ ಆರ್ ಆಗೈತೆ, ನೀವು ಬೇಲ್ ತಗೋಬೇಕು, ಅರೆಸ್ಟ್ ಮಾಡ್ತೀವಿ ಇಲ್ಲ ಅಂದರೆ ಅಂತ ಹೇಳಿದರು. ಆವಾಗ ನಾವು ಎಸ್ ಪಿ ಮೇಡಮ್ ಹತ್ರ ಎಲ್ಲ ಹೋದ್ವಿ ಸರ್ ಹಾಸನಕ್ಕೆ. ಎಸ್ ಪಿ ಮೇಡಮ್ ಹತ್ರ ಹೋಗಿ, ಸರ್ ಮೇಡಮ್ ಈ ಥರ ನಮಗೆ ಕೇಸ್ ಈ ಥರ ಎಲ್ಲ ಜಾ ಸ್ಟ್ರಾಂಗಾಗಿ ಮಾಡ್ಯಾರೆ, ಅವರೇ ಹೊಡೆದು ಒಂದು ಬಾರ್ ಮುಂದ್ಗಡೆ ಒಂದು ಮೇನ್ ರೋಡಲ್ಲಿ ಬಾರ್ ಮುಂದ್ಗಡೆ ಹಿಡ್ಕೊಂಡು ಉಳ್ಸಾಡ್ಕೊಂಡು ಹೊಡೆದವ್ರಲ್ಲ, ಕೆ ಇದಕ್ಕೆ ಏನು ನ್ಯಾಯ ಇಲ್ವಾ ಅನ್ನೋದು ನಾವು ಹೇಳ್ತೀವಿ ಹೋಗಮ್ಮ ಅಂತ ಎರಡು ಸಲ ಹೋದ್ವು, ಏನು ನಮಗೆ ಮಾಹಿತಿಯನ್ನು ಕೊಟ್ಟಿಲ್ಲ ಸರ್ ಅವರು.
ಎಸ್ ಪಿ ಅವರು ಏನು ಆನ್ಸರ್ ಕೊಟ್ಟಿಲ್ಲ?
ಏನು ಅದೇ ನಾವು ಕೇಳ್ತೀವಿ ಹೇಳ್ತೀವಿ ಅಂತ ಹೋದಾಗ ಹೇಳ್ ಕಳ್ಸಿದ್ರು. ನಮ್ಗಿನ್ನ ಇವೆಲ್ಲ ಒಂದನೇ ತಾರೀಕಲ್ಲಿ ಆಗಿರೋದು ಒಂದು ತಿಂಗಳಾಯ್ತು, ನಮ್ಗೆ ಏನು ಮಾಹಿತಿ ಕೊಟ್ಟಿಲ್ಲ ಮೇಡಮ್.
ಮೇಡಮ್, ಈಗ ರಾಘವೇಂದ್ರ ಇದಾರಲ್ಲ ಬಾರ್ ಓನರ್, ಅವ್ರಿಗೇನಾರ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇದೆಯೋ, ಏನ್ ಕತೆ ಅದು?
ಹೌದು, ಹಾಂ ಐತೆ ಸರ್. ಅವರು ಅವರು ನನ್ನ ಎಲ್ಲ ನನ್ನ ಕೈಲಿ ಐತೆ ಅಂತಾನೆ ಹಂಗಾಡೋದು, ನೀನೇನು ಮಾಡೋಕ್ಕಾಗಲ್ಲ, ಎಲ್ಲ ನನ್ನ ಕೈಲಿ ಐತೆ, ಎಲ್ಲಿಂದ ಎಲ್ಲಿ ಗಂಟು ಹೋದ್ರೂ ಏನು ಮಾಡೋಕ್ಕಾಗಲ್ಲ ನಿಮಗೆ, ನಂತ ದುಡ್ಡು ಐತೆ, ನೀನು ಎಲ್ಲಿಗೆ ಹೋದ್ರು ಏನು ಮಾಡೋಕ್ಕಾಗಲ್ಲ ಅಂತಲೇ ಅವತ್ತಂದಿದ್ದು ಸರ್, ಬೈದಿದ್ದು. ಇಷ್ಟೆಲ್ಲ ಮ ಇದು ಆಗಿ ನಮಗೆ ಎಲ್ಲಿ ಎಸ್ ಬಿ ಹತ್ರ ಹೋದ್ರೂ ನ್ಯಾಯ ಸಿಕ್ಕಿಲ್ಲ. ಅದರಿಂದ ನಾವು ಇಲ್ಲಿ T V Karnataka T V ಹತ್ರ ಬಂದಿದ್ವಿ, ನಮಗೆ ನ್ಯಾಯ ಕೊಡಿಸಿ ಸರ್ ಸರ್.
ಇನ್ನು ರಾಘವೇಂದ್ರಗೆ ಕಾಂಗ್ರೆಸ್ ನಾಯಕರು ಸಪೋರ್ಟ್ ಬೇರೆ ಇದೆಯಂತೆ. ಇದೇ ಕಾರಣಕ್ಕೆ ರಾಘವೇಂದ್ರ ಏನ್ ಮಾಡ್ತೀಯೋ ಮಾಡ್ಕೋ ಹೋಗು, ಯಾರಿಗೆ ಹೇಳ್ತೀಯೋ ಹೇಳು ಅಂತ ದರ್ಪವನ್ನ ಮೆರೆದಿದ್ದಾನೆ ಅಂತ ನೊಂದಿರುವಂತಹ ಮಹಿಳೆ ಜಯಶೀಲಾ ಅವರು ಆರೋಪಿಸಿದ್ದಾರೆ. ಒಟ್ನಲ್ಲಿ ಗಂಡನನ್ನ ಕಳೆದುಕೊಂಡಿರುವಂತಹ ಮಹಿಳೆಗೆ ಪೊಲೀಸರು ನ್ಯಾಯ ಕೊಡಿಸಬೇಕು.